Hi friends, welcome to my channel Kannadathi shwetha Gowda. Friends, ನಾನಿವತ್ತು ಮಧ್ಯಾಹ್ನ ಮೇಲೆ ನನ್ನ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಅಪ್ಪು ಸ್ಕೂಲ್ಗೆ ಹೋಗಿದ್ದ, ಸ್ಕೂಲಿಂದ ಬಂದು ಅವನಿಗೆ ಊಟ ಮಾಡಿಸಿ ಅವನು ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತೀನಿ ಅಂತ ಹೇಳಿ ನೋಡ್ತಾ ಇದ್ದಾನೆ. ಸೊ ನಾನು ಬೆಳಗ್ಗೆಯಿಂದ ತಿಂಡಿ, ಮನೆ ಕೆಲಸ ಅಂತ ಒಂದೇ ಸಮ ಕೆಲಸ ಎಲ್ಲ ಮಾಡಿ ಆಮೇಲೆ ನಾನು ಇಷ್ಟೊತ್ತಲ್ಲಿ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗ್ತೀನಿ. ಸೊ ಇವತ್ತು ತಲೆಗೇನೆ ಸ್ನಾನ ಮಾಡಿಕೊಂಡೆ. ಇವಾಗ ಸ್ವಲ್ಪ ಬಿಸಿಲಿಗೆ ಹೋಗಿ ಒಣಗಿಸ್ಕೋಬೇಕು. ಹಾಗೆ ನಮ್ಮ ಇಲ್ಲೇ ಸ್ವಲ್ಪ ಪ್ಯಾಸೇಜ್ ಇದೆ ರೂಮ್ಗೆನೆ. ಸೊ ಇಲ್ಲಿ ಸ್ವಲ್ಪ ಬಿಸಿಲು ಬರುತ್ತೆ ಚೆನ್ನಾಗಿ. ಸೊ ಇಲ್ಲೇ ನಾನು ಯಾವಾಗಲೂ ಸ್ನಾನ ಆದಮೇಲೆ ಸ್ವಲ್ಪ ಹೊತ್ತು ನಿಂತ್ಕೊಂಡು ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ತಲೆ ಎಲ್ಲ ಒಣಗಿಸ್ಕೋತೀನಿ. ನನ್ನ ಫೇವ್ರೆಟ್ ಜಾಗ ಅಂತಲೇ ಹೇಳ್ಬೋದು. ಹಾಗೆ ನೋಡಿ ಬಿಸಿಲಿದೆ, ಸ್ವಲ್ಪ ತಲೆ ಎಲ್ಲ ಒಣಗಿಸ್ಕೊಬಿಡ್ಬೇಕು. ಅಮ್ಮ ಹೇಗೂ ನನ್ನ ಸಿಸ್ಟರ್ ಮನೆಗೆ ಬಂದಿದ್ದಾರೆ. ನಾನು ಈಗ ಅಪ್ಪು ಇಬ್ಬರು ನನ್ನ ಸಿಸ್ಟರ್ ಮನೆಗೆ ಹೋಗಿ ಅಮ್ಮ ಹತ್ರ ಒಂದಷ್ಟು ಹರಟೆ ಹೊಡ್ಕೊಂಡು ನನ್ನ ಸಿಸ್ಟರ್ ಬರೋರ್ಗು ಗಾನವಿ ಬರೋರ್ಗು ಅಲ್ಲೇ ಇದ್ದು ಟೈಮ್ ಪಾಸ್ ಮಾಡ್ಕೊಂಡು ಬರ್ತೀವಿ. ಅವ್ನು ಕಾಯ್ತಾ ಇದ್ದಾನೆ ಅಪ್ಪು, ಯಾವಾಗ ಅಜ್ಜಿ ಮನೆ ಕರ್ಕೊಂಡು ಹೋಗ್ತಾರೋ ಅಂತ. ನೋಡಿ ತೋರಿಸ್ತೀನಿ. ಎಲ್ಲೋಗ್ತೀವಿ?
ಅಜ್ಜಿ ಮನೆಗೆ.
ಅಜ್ಜಿ ಬೇಕಾ? ಇನ್ಯಾರು ಬೇಕು?
ಅಕ್ಕ, ಆಮೇಲೆ ಅಜ್ಜಿ.
ಅಕ್ಕ ಅಜ್ಜಿ ಸಾಕಾ? ಇನ್ಯಾರು ಬೇಡವಾ? ಚಿಕ್ಕಿ ಬೇಡವಾ?
ಅಮ್ಮ ಬೇಡ, ಅಪ್ಪ ಬೇಕು, ಅಮ್ಮ ಬೇಕು, ಆಮೇಲೆ ಅಣ್ಣ ಬೇಕು, ಆಮೇಲೆ ಚಿಕ್ಕಿ ಬೇಕು, ಆಮೇಲೆ ಅಕ್ಕ ಬೇಕು, ಆಮೇಲೆ ಚಿಕ್ಕಪ್ಪ ಬೇಕು.
ಹ್ಞೂ, ಎಲ್ಲರೂ ಬೇಕು. ಅಜ್ಜಿ ಎಲ್ಲರೂ ಬೇಕು.
ಅಜ್ಜಿ ಬೇಕು.
ಜಾಸ್ತಿ ಯಾರು ಬೇಕು?
ಜಾಸ್ತಿ ಯಾರು ಬೇಡ.
ಜಾಸ್ತಿ ಯಾರು ಬೇಡ, ಎಲ್ಲ ಲಿಮಿಟ್. ಹಾಗೆ ಮೊನ್ನೆ ಕಡಲೆಕಾಯಿ ಪರ್ಸೆಯಿಂದ ಕಡಲೆಕಾಯಿ ತಂದಿದ್ನಲ್ಲ, ಹಾಗೆ ಸಿಸ್ಟರ್ಗೆ ಅಮ್ಮಗೆಲ್ಲ ಸಪ್ರೇಟಾಗಿ ತಂದಿದ್ದೆ, ಅದನ್ನು ತೊಗೊಂಡಿದ್ದೀನಿ. ಈಗ ತೊಗೊಂಡೋಗಿ ಅಮ್ಮಗೆ ಕೊಡೋಣ. ಅಮ್ಮ ಏನು ಮಾಡ್ತಿರ್ತಾರೆ ಅಂತ ಸೈಲೆಂಟಾಗಿ ಹೋಗಿ ನೋಡೋಣ. ನಮ್ಮ ಅಪ್ಪು ಫುಲ್ ರೆಡಿ ಆಗಿಬಿಟ್ಟು ನಿಂತವನೆ ಅವನಿವಾಗ. ನಾನೇನಾದ್ರು ಇವಾಗ ಹೋಗಿಲ್ಲ ಅಂದರೆ ಗ್ಯಾರಂಟಿ ನಾನು ಓಡಿಸ್ಕೋತೀನಿ ಅವನ ಹತ್ರ. ಸೊ ಬನ್ನಿ ಫ್ರೆಂಡ್ಸ್, ಹೋಗೋಣ.
ಅಣ್ಣ ಇದೆ. ಅಣ್ಣ.
ಫ್ರೆಂಡ್ಸ್, ನನ್ನ ಸಿಸ್ಟರ್ ಕೂಡ ಸಂಜೆ ಒಂದು 4:30ಗೆಲ್ಲ ಮನೆಗೆ ಬಂದ್ಲು ಅಂತಲೇ ಹೇಳ್ಬೋದು. ನನ್ನ ಸಿಸ್ಟರ್ ಬಂದು ಕಾಲೇಜ್ ಲೆಕ್ಚರರ್, ಎಲ್ಲರಿಗೂ ಗೊತ್ತಿರೋ ಹಾಗೆ. ಅವಳು ಕೂಡ ಅವಳೆಲ್ಲ ಕೆಲಸವನ್ನು ಮುಗಿಸಿ ಬಂದು ಕೂತ್ಕೊಂಡು ಈಗ ಒಂದಷ್ಟು ಹರಟೆಗಳನ್ನ ಹೊಡಿತಾ ಇದ್ದೀವಿ. ಅಮ್ಮ ನೋಡಿದ್ರೆ ಇನ್ನೊಂದು ಕಡೆ ಇತ್ಕದ ಅವರೆಕಾಯಿನ ಬಿಡಿಸಿ ಮಟನ್ಗೆ ಸಾರಿಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ನನ್ನ ಸಿಸ್ಟರು ಬೆಲ್ಲದ ಕಾಫಿ ಮಾಡಿಕೊಟ್ಲು. ಜೊತೆಗೆ ಅವಳು ಜಿಮ್ಮಿಗೆ ಕೂಡ ಹೋಗಬೇಕು, ಆಲ್ರೆಡಿ ರೆಡಿ ಆದ್ಲು. ಆಮೇಲೆ ಅವಳಿಗೆ ತುಂಬಾ ಈ ಬಾಡಿ ಫಿಟ್ನೆಸ್ ಬಗ್ಗೆ ತುಂಬಾ ಆಸಕ್ತಿ ಇದೆ. ಅದನ್ನೇ ಹೇಳ್ತಾ ಹರಟೆ ಹೊಡಿತಾ ಇದ್ವಿ. ಸಿಕ್ಕಾಪಟ್ಟೆ ವರ್ಕೌಟು ಕೊಡ್ತಾರೆ. ಯಾಕಂದರೆ ಕಾಲೇಜ್ ಲೆಕ್ಚರ್ ಅಂದರೆ ನಿಂತ್ಕೊಂಡೇ ಪಾಠ ಮಾಡಬೇಕು, ಜೊತೆಗೆ ಅಲ್ಲಿಂದ ಬಂದು ಒಂದು ಹಾಫ್ ಆನ್ ಅವರ್ ಮನೇಲಿದ್ದು ಮತ್ತೆ ವರ್ಕೌಟ್ಗೆ ಹೋಗಬೇಕು ಅಂತೆಲ್ಲ ಹರಟೆ ಹೊಡ್ಕೊಂಡು ಕೂತ್ಕೊಂಡಿದ್ವಿ ಫ್ರೆಂಡ್ಸ್. ಹಾಗೆ ನಾನು ಆಗಲೇ ಹೇಳ್ದಂಗೆ ಅಮ್ಮ ಅವರೆಕಾಯಿನ ತಂದು ಬಿಡಿಸಿ ನೀರಲ್ಲಿ ನೆನೆಸಿ ಇತ್ತಿಕ್ಸ್ತಾಯಿದ್ರು. ಸೊ ಅದಕ್ಕೆ ಮಟನ್ ಮಾಡೋಣ, ಹೇಗೂ ಎಲ್ಲರಿಗೂ ಗೊತ್ತಿರೋ ಹಾಗೆ ಕಾರ್ತಿಕ ಮಾಸ ಮುಗಿದಿದೆ. ಹಾಗಾಗಿ ಫಸ್ಟ್ ಟೈಮು ಇವತ್ತೇ ಒಂದು ತಿಂಗಳಾದಮೇಲೆ ಇವತ್ತೇ ನಾನ್ ವೆಜ್ ಮಾಡ್ತಾ ಇರೋದು. ಹಾಗಾಗಿ ನಾನು ಮಟನ್ ಅಂಗಡಿಗೆ ಹೋಗಿ ನಾನು ಅಮ್ಮ ಎಲ್ಲ ಮಟನ್ ತೊಗೊಂಡು ಬಂದಿದ್ದೀವಿ. ಆಮೇಲೆ ಇನ್ನು ಸಂಜೆ ಮೇಲೆ ಮಕ್ಕಳೆಲ್ಲ ಬಂದಿದ್ದರು ಸ್ಕೂಲ್ ಮುಗಿಸ್ಕೊಂಡೆಲ್ಲ. ಆಮೇಲೆ ಗಾನವಿ ಕೂಡ ಬಂದು ಸ್ವಲ್ಪ ಹೊತ್ತಿದ್ದು ಟ್ಯೂಷನ್ಗೆ ಹೋಗಿದ್ಲು. ಎಲ್ಲರೂ ಕುತ್ಕೊಂಡು ಮಾತಾಡ್ಕೊಂಡಿದ್ವಿ. ಸೊ ಅಮ್ಮ ಅಷ್ಟೊತ್ತಿಗೆ ಪಾಪ ಅಡುಗೆಗೆಲ್ಲ ರೆಡಿ ಮಾಡ್ಕೋತಾಯಿದ್ರು. ನಾನು ಕೂಡ ಹೋಗಿ ಒಂದಷ್ಟೆಲ್ಲ ಹೆಲ್ಪ್ ಮಾಡಿಕೊಟ್ಟೆ. ಈಗ ಇತ್ಕದ ಅವರೆಕಾಯಿ ಹಾಕಿ ಮಟನ್ ಸಾಂಬಾರು ಮಾಡುವಂತಹ ರೆಸಿಪಿನ ಇವತ್ತು ಅಮ್ಮ ಯಾವ ರೀತಿ ಮಾಡ್ತಾರೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಪಾಪ ಎಲ್ಲ ಕಟ್ ಮಾಡಿ ಒಂದು ಕಡೆ ಇಟ್ಕೊಂಡಿದ್ದಾರೆ. ನಮ್ಮಮ್ಮ ಕಟ್ ಮಾಡಿ ಕಟ್ ಮಾಡಿ ಹಂಗೆ ಹಾಕ್ಕೊಳ್ತಾರೆ, ಆದರೆ ನನಗೋಸ್ಕರ ವೀಡಿಯೋ ಶೂಟ್ ಮಾಡ್ಕೊಳ್ಳಿ ಅಂತ ಇಲ್ಲಿ ಎಲ್ಲ ಐಟಮ್ಗಳನ್ನು ಕಟ್ ಮಾಡಿ ಈ ಥರ ಇಟ್ಟಿದ್ದಾರೆ, ನೋಡ್ಬೋದು. ಈಗ ಒಂದು ಬಾಣಲಿ ತೊಗೊಂಡು ಆ ಬಾಣಲಿಗೆ ಎಣ್ಣೆ ಹಾಕಿ ಆ ಈರುಳ್ಳಿನ ಫಸ್ಟು ಬಾಡಿಸ್ಕೊತಾ ಇದ್ದಾರೆ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪುದೀನ, ಕೊತ್ತಂಬರಿ, ಹಾಗೆ ಕಾಯಿ, ಕಳ್ಳೆ, ಗಸಗಸೆ ಎಲ್ಲನೂ ಪಾಪ ರೆಡಿ ಮಾಡಿ ಇಟ್ಕೊಂಡಿದ್ರು. ಈಗ ನೋಡ್ಬೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದು ಮನೇಲೇ ಮಾಡಿರೋದು, ಅಮ್ಮ ಮಾಡಿ ಇಟ್ಟಿರೋದು. ಜೊತೆಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದಾರೆ. ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಳ್ತಾ ಇದ್ದಾರೆ. ಹಾಗೆ ನಾನು ಇದನ್ನೆಲ್ಲ ಮಾತಾಡ್ತಾನೆ ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೆ, ಆದರೆ ಆ ಮಕ್ಕಳ ಸೌಂಡ್ಗೆ ತುಂಬಾ ಇದಾಗಿ ಕೇಳಿಸ್ತಾ ಇತ್ತು. ಈಗ ಪುದೀನ ಸೊಪ್ಪು ಮತ್ತು ಚಕ್ಕೆ ಲವಂಗ ಏಲಕ್ಕಿ ಹಾಕ್ಕೊಂಡ್ರು. ಮಕ್ಕಳೆಲ್ಲ ಕಿರ್ಚಾಡೋದ್ರಿಂದ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ನಾನು ಅಲ್ಲೇ ಮಾತಾಡಿಕೊಂಡೆ ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೆ. ಬಟ್ ಆಮೇಲೆ ನಾನು ನೋಡಿದಾಗ ಮಕ್ಕಳು ಆಟ ಆಡೋದೆಲ್ಲ ಸೌಂಡ್ ಬರ್ತಾಯಿತ್ತು. ಆರ್ಯ ಮತ್ತು ಅಪ್ಪು, ಗಾನವಿ ಎಲ್ಲ ಕಿರ್ಚಾಡ್ಕೊಂಡು ಆಟ ಆಡ್ತಾಯಿದ್ರು. ಈಗ ನೋಡ್ಬೋದು ಕೊತ್ತಂಬರಿ ಸೊಪ್ಪು ಹಾಗೆ ಕಾಯಿ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ವಾಯ್ಸ್ ಓವರೇ ಕೊಟ್ಬಿಡೋಣ ಬಿಡು ಅಂದ್ಬಿಟ್ಟು ವಾಯ್ಸ್ ಓವರ್ ಮತ್ತು ಮಧ್ಯ ಮಧ್ಯದಲ್ಲೇ ಅಲ್ಲೇ ಮಾತಾಡ್ಕೊಂಡು ಮಾಡಿರೋದು ಕೂಡ ಹಾಕ್ತೀನಿ ನಿಮಗೆ. ಈಗ ಹುರ್ಗಡ್ಲೆ ಹಾಕ್ತಾಯಿದ್ದಾರೆ ನೋಡ್ಬೋದು. ಇದನ್ನೆಲ್ಲ ಚೆನ್ನಾಗಿ ಎಣ್ಣೆಲಿ ಹಾಕ್ಕೊಂಡು ಎಲ್ಲ ಫ್ರೈ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾರಮ್ಮ, ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ಸ್ವಲ್ಪ ಮೆಣಸು ಹಾಕ್ಕೊಳ್ತಾ ಇದ್ದಾರೆ, ಒಂದು 10ರಿಂದ 15 ಕಾಳು ಮೆಣಸು ಕಾಳು ಇರ್ಬೋದು. ಹಾಗೆ ಈಗ ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಳ್ತಾ ಇದ್ದಾರೆ. ಈಗ ಎಲ್ಲ ಹಾಕ್ಕೊಂಡು ಕೊನೆಗೆ ಅಚ್ಕಾರದ ಪುಡಿ, ಧನಿಯಾ ಪುಡಿ ಹಾಕ್ಕೊಳ್ತಾರಂತೆ. ನಾನು ಈ ಥರ ಒಂದೊಂದು ಸತಿ ಈ ಥರ ಎಣ್ಣೆಲಿ ಹುರ್ಕೊಳ್ತೀನಿ, ಇಲ್ಲಾಂದರೆ ಡೈರೆಕ್ಟಾಗಿ ಹಾಕೇ ಮಾಡ್ತೀನಿ. ಈಗ ಫೈನಲಿ ಒಂದು 2-3 ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ರು, ಅದನ್ನು ಕೂಡ ಅದೇ ಫ್ರೈಗೆ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೋತಾರೆ. ಫೈನಲಾಗಿ ಗಸಗಸೆ ಹಾಕ್ತಾಯಿದ್ದಾರೆ.
ಅಷ್ಟು ಸಾಕು. ಗಸಗಸೆ ಹಾಕಿದ್ರೆ ಸಾಂಬಾರು ಟೇಸ್ಟ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಹಾಕೊಂಡು ನೀಟಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊತಾ ಇರಬೇಕು.
ಇಳಿಸಿದ ಮೇಲೇ ಹಾಕ್ಬೇಕಾ? ಬಿಸಿಗೆ ಹಾಕ್ಬಾರ್ದು. 2 ಸ್ಪೂನಷ್ಟು ಅಚ್ಕಾರದ ಪುಡಿ, ಖಾರಕ್ಕೆ ಅನುಗುಣವಾಗಿ 2 ಸ್ಪೂನಾ,
2.5.
2.5 ಸ್ಪೂನು ಧನಿಯಾ ಪುಡಿ. ಹಸಿಮೆಣ್ಸಿನ್ಕಾಯಿನೂ ಹಾಕಿರ್ತೀವಲ್ವ ಖಾರಕ್ಕೆ, ಅದನ್ನು ನೋಡಿಕೊಂಡು
ಮೆಣಸಿನ್ಕಾಯಿ ಇದು
ಮೆಣಸು ಕೂಡ ಹಾಕಿರ್ತೀವಿ, ಎಲ್ಲ ಖಾರ ಆಗುತ್ತೆ, ನೋಡಿಕೊಂಡು ಖಾರನ ಹಾಕೋಬೇಕು. ಈಗ ಈ ಕಡೆ ಕುಕ್ಕರ್ ಇಟ್ಕೊಂಡಿದ್ದಾರೆ. ಇನ್ನೇನು ಇದನ್ನು ತಣ್ಣಗಾದ್ಮೇಲೆ ರುಬ್ಕೋಬೇಕು ಮಸಾಲೆ. ಸೊ ಅಷ್ಟರೊಳಗಡೆ ಚೆನ್ನಾಗಿ ಮಟನ್ನ ಎಣ್ಣೆಲಿ ಬಾಡಿಸ್ಕೋಬೇಕು. ಈಗ ಇಟ್ಕದ ಅವರೆಕಾಯಿನೂ ತೊಳ್ಕೊತಾ ಇದ್ದಾರೆ. ಅದು ಎಲ್ಲ ಬಿಡಿಸಿದ್ಮೇಲೆ ಸ್ವಲ್ಪ ಇದಾಗಿರುತ್ತೆ, ಅದನ್ನು ನೀಟಾಗಿ ಇವಾಗ ತೊಳೆದು ಇಟ್ಕೊಳ್ತಾ ಇದ್ದಾರೆ. ಅವರೆಕಾಯಿ ತಂದು ನೆನೆಸಿ ಇಟಕ್ಸಿರೋದು ನಮ್ಮಮ್ಮ. ಇವಾಗ ಎಣ್ಣೆಗೆ ಈರುಳ್ಳಿ ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದಾರೆ.
ಫ್ರೆಂಡ್ಸ್, ಕಾರ್ತಿಕ ಮಾಸದಲ್ಲಿ ನಾವು ಯಾರೂ ಕೂಡ ನಾನ್ ವೆಜ್ ತಿಂದಿರಲಿಲ್ಲ. ಇಷ್ಟು ದಿನ ಗ್ಯಾಪ್ ಆಗಿ ಒಂದೇ ಸತಿ ಒಂದು 2-3 ವೆರೈಟಿ ಮಾಡಿಕೊಂಡ್ರು ತಿನ್ನೋಕ್ಕಾಗಲ್ಲ. ಇದು ಬಂದು ಬುಧವಾರ ನಾವು ಲಾಗ್ನ ಶೂಟ್ ಮಾಡಿರೋದು, ಕಾರ್ತಿಕ ಮಾಸ ಮುಗಿದ್ಮೇಲೆ. ಸೊ ಮಾರನೇ ದಿನ ಗುರುವಾರ ಉಳಿದ್ರೆ ತಿನ್ನೋಕ್ಕಾಗಲ್ಲ ಅಂತ ನಾವಿಲ್ಲಿ ಬರೀ ಮಟನ್ ಸಾಂಬಾರು ಮಾತ್ರ ಮಾಡಿಕೊಂಡು ಮುದ್ದೆ, ಮಟನ್ ಸಾಂಬಾರು, ಅನ್ನ ಸಾಕು ಅಂತೇಳಿ ತಂದಿರೋ ಅಂಥದ್ದು. ನೋಡ್ತಾ ಇರ್ಬೋದು, ಇದ್ಕದ ಬೇಳೆ ಕೂಡ ಅಮ್ಮ ಸೈಡಿಗೆಲ್ಲ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದಾರೆ. ಜೊತೆಗೆ ನನ್ನ ಹಸ್ಬೆಂಡ್ ಹಾಗೆ ಮೌನೇಶ್ ಇಬ್ಬರು ಕೂಡ ಇಲ್ಲ, ಅವರು ಕೂಡ ಎಲ್ಲೋ ಫಂಕ್ಷನ್ಗೆ ಹೋಗಿದ್ದಾರೆ, ನಾನ್ ವೆಜ್ ಫಂಕ್ಷನ್ಗೆ. ಅವ್ರಿಗೂ ಕೂಡ ಊಟ ಬೇಡ ಅಂದರು. ಸೊ ಹಾಗಾಗಿ ನಾನು ಒಬ್ಬಳೇ ಬಂದ್ಬಿಡು ಇಲ್ಲೇ ನನ್ನ ಸಿಸ್ಟರ್ ಮನೆಗೇನೆ ಅಂತೇಳಿ ಅಮ್ಮ ಕರೆಸ್ಕೊಂಡು ಅಲ್ಲೇ ಎಲ್ಲರೂ ಸೇರಿ ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ವಿ. ಈಗ ಇದು ಎಳೆ ಇತ್ಕದ ಕಾಳಾಗಿರೋದ್ರಿಂದ ಇದನ್ನು ಸಾಂಬಾರಿಗೆ ಡೈರೆಕ್ಟಾಗಿ ಕುಕ್ಕರ್ಗೆ ಹಾಕ್ಬಿಟ್ರೆ ಚೆನ್ನಾಗಿ ಅದು ಬೆಂದು ಏನು ಕಾಳು ಸಿಗಲ್ಲ. ಅದಕ್ಕೆ ಅಮ್ಮ ಏನು ಮಾಡ್ತಾರೆ, ಒಂದು ಸಪ್ರೇಟ್ ಬಾಣಲೀಲಿ ಅದಕ್ಕೂ ಕೂಡ ಎಣ್ಣೆ, ಈರುಳ್ಳಿ ಮತ್ತು ಈ ಕಾಳು ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ತಾರೆ. ಹುರ್ಕೊಂಡು ಅದಕ್ಕೂ ಸ್ವಲ್ಪ ಖಾರನ ಮಿಕ್ಸ್ ಮಾಡ್ತಾರೆ. ಉಪ್ಪು ಮತ್ತು ರುಬ್ಬಿಟ್ಕೊಂಡಿರ್ತೀವಲ್ಲ ಮಟನ್ ಸಾಂಬಾರಿಗೆ ಖಾರ, ಅದು ಕೂಡ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೊಂಡು ಹಸಿ ವಾಸನೆ ಎಲ್ಲ ಹೋಗಾದ್ಮೇಲೆ ಕೊನೆಗೆ ಮಟನ್ ಎಲ್ಲ ಬೆಂದಿದೆ ಅಂದಮೇಲೆ ಇದನ್ನು ಹಾಕ್ಕೊಂಡು ಒಂದೆರಡು ಕುದಿ ಬರೋವರೆಗೂ ಬೇಯಿಸ್ಕೊಳ್ತಾರೆ. ಆವಾಗ ನಾವು ಊಟ ಮಾಡ್ಬೇಕಾದ್ರೆ ಈ ಕಾಳೆಲ್ಲ ನಮಗೆ ಸಿಗುತ್ತೆ. ಅದೇ ನಾವು ಕುಕ್ಕರ್ಗೆ ಡೈರೆಕ್ಟಾಗಿ ಹಾಕ್ಬಿಟ್ರೆ ಅದರಲ್ಲೂ ಇದು ತುಂಬಾ ಹಸಿ ಕಾಳು, ಎಳೆ ಕಾಳು ಅಂತಾರಲ್ಲ, ಸೊ ಅದು ಏನೂ ಸಿಕ್ಕಲ್ಲ ನಮಗೆ, ಒಳ್ಳೆ ಮುದ್ದೆ ಮುದ್ದೆ ಥರ ಆಗೋಗಿರುತ್ತೆ, ನಮ್ಗೆ ಅದು ಇಷ್ಟ ಆಗಲ್ಲ. ಅದಕ್ಕೆ ಅಮ್ಮ ಈ ಥರ ಮಾಡ್ತಾರೆ. ನೋಡ್ಬೋದು ಈಗ ಸ್ವಲ್ಪ ಖಾರ ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಬೇಯಿಸ್ಕೊಂಡ್ರು. ಇನ್ನೊಂದು ಕಡೆ ನೋಡ್ಬೋದು, ಮಟನ್ನ ಚೆನ್ನಾಗಿ ಸ್ವಲ್ಪ ಅದು ನೀರಿನ ಅಂಶ ಎಲ್ಲ ಹೋಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಬೇಯಿಸ್ಕೊಳ್ತಾ ಇದ್ದಾರೆ. ಇವಾಗ ರುಬ್ಬಿಟ್ಕೊಂಡಿದ್ರು ಗೊತ್ತಾ, ಎಲ್ಲ ಫ್ರೈ ಮಾಡಿ ಅದನ್ನು ಈಗ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದಾರೆ. ನೋಡ್ಕೋಬೇಕು ಫಸ್ಟು ನಮಗೆ ಎಷ್ಟು ಗಟ್ಟಿಗೆ ಬೇಕಾ ಸಾರು, ತೆಳ್ಳಗೆ ಬೇಕಾ ಅಂತ. ಫಸ್ಟು ಸ್ವಲ್ಪ ಮಟನ್ಗೆಲ್ಲ ಖಾರ ಹಿಡಿಬೇಕು, ಹಾಗಾಗಿ ಫಸ್ಟು ಬರೀ ಪೇಸ್ಟ್ ಥರ ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾರೆ. ಅದಾದಮೇಲಿಂದ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಸಾಂಬಾರು ಗಟ್ಟಿ ಬೇಕಾ ತೆಳು ಬೇಕಾ ಅಂತ ಅಂದ್ಕೊಂಡು ನೋಡಿಕೊಂಡು ನೀರು ಹಾಕ್ಕೊಳ್ತಾ ಇದ್ದಾರೆ. ತುಂಬಾ ಟೇಸ್ಟಾಗಿತ್ತು. ಅದರಲ್ಲೂ ಅಮ್ಮ ಮಾಡಿದಂತೂ ಇದ್ಕಿದ್ದು ಮಟನ್ ಸಾಂಬಾರಂತೂ ಸಖತ್ತಾಗಿತ್ತು. ಮುದ್ದೆಗಂತೂ ಕಾಂಬಿನೇಷನ್ ಸೂಪರ್ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು. ತುಂಬ ದಿನ ಒಂದು ತಿಂಗಳಾಗಿತ್ತಲ್ವ, ಅಂದರೆ ನಮಗೇನು ಈ ಸತಿ ತಿನ್ನಲೇಬೇಕು ಅಂತ ಏನು ಅನಿಸ್ಲಿಲ್ಲಪ್ಪ ನಮಗೆ, ಹಾಗಾಗಿ ಓಕೆ ಓಕೆ ಆಗಿತ್ತು. ಈಗ ನೋಡ್ಬೋದು ಸ್ವಲ್ಪ ಗಟ್ಟಿಯಾಗಿತ್ತು. ಸೊ ಹಾಗಾಗಿ ಸ್ವಲ್ಪ ತೆಳು, ನಮ್ಮ ಮನೇಲಿ ಸ್ವಲ್ಪ ಸಾಂಬಾರೆಲ್ಲ ತೆಳುನೇ, ತೀರಾ ಗಟ್ಟಿ ಗಟ್ಟಿಯಾಗಿ ನಾವು ಮಾಡ್ಕೊಂಡು ತಿನ್ನಲ್ಲ. ಯಾಕಂದರೆ ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಜೀರ್ಣ ಆಗೋದೆಲ್ಲ ಕಷ್ಟ ಆಗುತ್ತೆ. ಸ್ವಲ್ಪ ತೆಳುಗೆ ಮಾಡ್ತಾರೆ. ಮುದ್ದೆಗೂ ಕೂಡ ಸ್ವಲ್ಪ ಸಾಂಬಾರು ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಚೆನ್ನಾಗಿರುತ್ತೆ. ಹಾಗೆ ನಮ್ಮಮ್ಮ ಎಲ್ಲ ಅಡುಗೆಗಳು ಮಾಡೋದು ಒಂದು ಕಣ್ಣಳತೆಲಿ, ಇಷ್ಟಿಷ್ಟೇ ಹಾಕಬೇಕು, ಇಷ್ಟೇ ಪ್ರಮಾಣದಲ್ಲಿ ಹಾಕಬೇಕು ಅಂತ ಅವರು ಹಾಕೋದೇ ಇಲ್ಲ. ಆವಾಗಿಂದನೂ ಅಷ್ಟೇ, ಅವರು ಒಂದು ಕಣ್ಣು ಅಳತೆಲಿ ಖಾರ ಉಪ್ಪು ಹಂಗೆ ಹಾಕಿರ್ತಾರೆ, ಅಷ್ಟೇ ಟೇಸ್ಟು ಕೂಡ ಬಂದಿರುತ್ತೆ. ನಮ್ಮ ಇಡೀ ಫ್ಯಾಮಿಲಿಲಿ ಎಲ್ಲರಿಗೂ ಗೊತ್ತು ನಮ್ಮಮ್ಮ ಅಡುಗೆ ಸಖತ್ತಾಗಿ ಮಾಡ್ತಾರೆ ಅಂತ. ಸೊ ಈಗ ಸಾಂಬಾರು ನೋಡ್ಬೋದು ಆಗಿದೆ. ಇನ್ನೊಂದು ಕಡೆ ಇನ್ನೊಂದು ಕುಕ್ಕರಲ್ಲಿ ಅನ್ನನೂ ಕೂಡ ಆಗಿದೆ, ಇನ್ನೊಂದು ಕಡೆ ಮುದ್ದೆಗೂ ಕೂಡ ಇಟ್ಕೊಂಡಿದ್ದಾರೆ. ಈಗ ನೋಡಿ ಫೈನಲ್ಲಾಗಿ ಏನು ಫ್ರೈ ಮಾಡಿ ಇಟ್ಕೊಂಡಿದ್ರಲ್ಲ ಇದ್ಕದ ಬೇಳೆ, ಅದನ್ನು ಈ ರೀತಿ ಆ್ಯಡ್ ಮಾಡ್ಕೊಳ್ತಾರೆ. ನೀವು ಯಾರಾದರೂ ಇದೇ ಥರ ಮಾಡ್ತೀರಾ ಅಥವಾ ಕುಕ್ಕರ್ಗೆ ಹಾಕ್ಬಿಡ್ತೀರಾ ಅನ್ನೋದನ್ನು ದಯವಿಟ್ಟು ಕಾಮೆಂಟಲ್ಲಿ ಹಾಕಿ. ಹಾಗೆ ಫ್ರೆಂಡ್ಸ್, ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನನ್ನ ಚಾನಲ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಆದಷ್ಟು ಉಪಯುಕ್ತವಾದ ಮಾಹಿತಿ ಇರುವಂಥ ವೀಡಿಯೋಗಳನ್ನೇ ನಾನು ಹಾಕ್ತಾ ಇರೋದು ನೋಡ್ತಾ ಇದ್ದೀರಾ. ಹಾಗೆ ಇಲ್ಲಿ ಅಮ್ಮ ಮುದ್ದೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಾವು ನಾಲ್ಕು ಜನ ಇದ್ದೀವಿ. ಹಾಗೆ ಮಕ್ಕಳೆಲ್ಲ ಮೊಟ್ಟೆ, ನಮ್ಮ ಅಪ್ಪುಗೆ ನೀವು ನಂಬ್ತಿರೋ ಇಲ್ವೋ, ಒಂದು ತಿಂಗಳು ಪೂರ್ತಿ ನಾನು ಮೊಟ್ಟೆನೂ ಕೂಡ ಕೊಟ್ಟಿಲ್ಲ. ಸೊ ಮಕ್ಕಳಿಗೆಲ್ಲ ಮೊಟ್ಟೆ ಬೇಯಿಸ್ತಾ ಇದ್ದಾರೆ. ಹಾಗೆ ಫೈನಲಾಗಿ ಎಲ್ಲ ಅಡುಗೆ ಎಲ್ಲ ಆಗಿದೆ, ಸಾಂಬಾರು ಅನ್ನ ಎಲ್ಲ. ಅಮ್ಮ ಬಿಸಿ ಬಿಸಿ ಮುದ್ದೆ ಆಗಿದ ತಕ್ಷಣ ಎಲ್ಲರೂ ಊಟಕ್ಕೆ ಕೂತ್ಕೊಳ್ತೀವಿ. ಆ ವಾಸನೆ ಅಂತೂ ಎಷ್ಟು ದಿನ ಆದಮೇಲೆ ನಾನ್ ವೆಜ್ ವಾಸನೆ ಗಮ್ಮಂತ ಮನೆಯೆಲ್ಲ ಬರ್ತಾಯಿತ್ತು. ಇವತ್ತು ಬುಧವಾರ ಆಗಿರೋದ್ರಿಂದ ಇಷ್ಟೇ ಒಂದು ಟೈಮ್ಗೆ ಆಗೋಷ್ಟು ಮಾತ್ರನೇ ಮಾಡಿರೋದು. ಸುಮ್ಮನೆ ಗುರುವಾರ ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ಇದ್ದರೂ ನಾವು ಚೆಲ್ತೀವಿ. ಹಾಗಾಗಿ ಅದು ಆಮೇಲೆ ಗುರುವಾರ ನಾನ್ ವೆಜ್ ಎಲ್ಲ ಇಟ್ಕೊಂಡು ನಾವು ಪೂಜೆನೂ ಮಾಡಲ್ಲ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ತೊಗೊಂಡು ಬಂದಿದ್ವಿ, ಚೆನ್ನಾಗಿತ್ತು. ಮತ್ತು ನೆಕ್ಸ್ಟು ಎರಡನೇ ಸತಿ ಮಾಡ್ಬೇಕಾದ್ರೆ ಒಂದು 2-3 ಥರ ವೆರೈಟಿ ಮಾಡೋಣ ಅಂತ ಅಮ್ಮ ಹೇಳ್ತಾಯಿದ್ರು. ಆಯಿತು ಅಂತೇಳಿ ಈಗ ನೋಡ್ಬೋದು.
ಎಲ್ಲ ಪಾಪ ಅಮ್ಮನೇ ಮಾಡ್ತಾರೆ, ನಮಗೇನು ಹೇಳೋದೇ ಇಲ್ಲ. ಆದರೂ ನಾವು ಚಿಕ್ಕ ಪುಟ್ಟ ಅದು ಇದು ಮಾಡ್ತಾ ಇರ್ತೀವಿ. ಅಮ್ಮ ಬಂದ್ರಂತೂ ಅಮ್ಮಂದೇನೆ ಅಡುಗೆ ಮನೆ. ಅವರು ಏನೂ ಬೇಜಾರಿಲ್ದಂಗೆ ನಮಗೆಲ್ಲ ಮಾಡಿಕೊಡ್ತಾರೆ, ಅದೇ ನಮಗೆ ಖುಷಿ. ಈಗ ನೋಡ್ಬೋದು ನನ್ನ ತಂಗಿ, ಅವ್ರ ಯಜಮಾನ್ರು, ಗಾನವಿ, ಮಕ್ಳಿಗೆ ಆಮೇಲೆ ತಿನ್ಸೋಣ ಅಂತ ನಾವು ಇದ್ದೀವಿ. ಎಲ್ಲರೂ ಊಟಕ್ಕೆ ಕೂತ್ಕೊಂಡಿದ್ದಾರೆ, ಸಖತ್ತಾಗಿದೆ ಅಂತಿದ್ದಾರೆ. ನನ್ನ ಸಿಸ್ಟರ್ ಅಲ್ಟಿಮೇಟ್ ಅಂತ ಹೇಳ್ತಾ ಇದ್ದಾಳೆ. ಸೊ ಚೆನ್ನಾಗಿದೆಯಂತೆ. ಈಗ ಸೊ ನಾನು ಕೂಡ ಊಟ ಮಾಡೋಣ ಅಂತ ಪ್ಲೇಟಿಗೆ ಹಾಕ್ಕೊಂಡಿದ್ದೀವಿ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಫಸ್ಟ್ ಟೈಮ್ ಕಾರ್ತಿಕ್ ಮಾಸ ಆದಮೇಲೆ ಫಸ್ಟ್ ಟೈಮ್ ನಾನ್ ವೆಜ್ ರೆಸಿಪಿನ ನಾನು ಶೇರ್ ಮಾಡಿದ್ದೀನಿ. ನಿಮ್ಮೆಲ್ಲರಿಗೂ ಇವತ್ತಿನ ವೀಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು 80% ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋನೇ ವೀಡಿಯೋ ನೋಡ್ತಾ ಇದ್ದೀರಾ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ನಿಮ್ಮ ಕನ್ನಡತಿನ ಪ್ರೋತ್ಸಾಹ ಮಾಡಿ. ಮುಂದಿನ ವೀಡಿಯೋಗಳಲ್ಲಿ ಇನ್ನಷ್ಟು ಉಪಯುಕ್ತ ಮಾಹಿತಿಗಳಿರುವಂಥ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ, ಗುಡ್ ನೈಟ್, ಬಾಯ್.